ಸರಿಗಮಪದಲ್ಲಿ ಒಳ್ಳೆ ಹೆಸರು ಮಾಡಿ ಆ, ಆ ಸಮಯದಲ್ಲಿ ಹಾಡುಗಳನ್ನ ಹಾಡ್ತಾ ಹಾಗೂ ಜನಪದ ಹಾಡುಗಳನ್ನ ಹಾಡಿ ಕುರಿಗಾಯಿ ಹನುಮಂತ ಸಾಕಷ್ಟು ಹೆಸರು ಮಾಡಿಬಿಟ್ಟಿದ್ದ ಅಂತ ಕೂಡ ಹೇಳ್ಬೋದು. ಹೌದು, ಎಂಥ ಕುರಿಗಾಯಿ ಹನುಮಂತ ನಿಜಕ್ಕೂ ಕೂಡ ಆಗಿರೋದು ಏನು ಇಲ್ಲಿ ಆ, ಇದೊಂದು ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿಸಿದ್ರೆ ಕುರಿಗಾಯಿ ಹನುಮಂತ ಯಾರಿಗೆ ತಾನೇ ಇದು ಗೊತ್ತಿಲ್ಲ ಹೇಳಿ. ಆ ಸಮಯದಲ್ಲಿ ಸರಿಗಮಪದ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಂಡ ನಂತರ ಡ್ಯಾನ್ಸ್ ಬಂದಿಲ್ಲ ಅಂದರೂ ಕೂಡ ಡಿ ಕೆ ಡಿಗೂ ಕೂಡ ಬಂದು ಅಲ್ಲೂ ಕೂಡ ಭಾಗವಹಿಸಿ ಅಲ್ಲೂ ರನ್ನರ್ ಅಪ್ ಸ್ಥಾನ ಗಂಟ ಬರ್ತಾನೆ. ಇದೆಲ್ಲ ಆದ ನಂತರ ಸದ್ಯ ಆ, ಬೆಂಗಳೂರು ವಾತಾವರಣ ಹಾಗೂ ಬೆಂಗಳೂರಿನಲ್ಲಿ ಅಂದುಕೊಂಡ ಮಟ್ಟಿಗೆ ಅವಕಾಶಗಳು ಕೂಡ ಕಡಿಮೆ ಆಗುತ್ತೆ. ಸದ್ಯ ಇದನ್ನೆಲ್ಲ ಬಿಟ್ಟು ಎಲ್ಲ ನಮ್ಗೆ ಆಗ್ಬರೋದಿಲ್ಲ ಅಂತೇಳಿ ತನ್ನ ತಂಗಿ ಮದುವೆ ಕಡೆ ಫೋಕಸ್ ಮಾಡ್ತಾನೆ. ಅದರಂತೆ ತಂಗಿ ಮದುವೆ ಕೂಡ ಒಳ್ಳೆ ಹುಡುಗನನ್ನು ನೋಡಿ ಮದುವೆನೂ ಸಹ ಮಾಡ್ತಾನೆ. ಅಂದುಕೊಂಡಂಗೆ ಅವ್ರ ತಂಗಿನೂ ಸಹ ಬಿ ಕಾಮ್ ಪದವಿನೂ ಕೂಡ ಪಡೆದುಕೊಳ್ತಾಳೆ. ಇದೆಲ್ಲ ಆದ ನಂತರ ಸದ್ಯ ಈಗ ಮನೆಯಲ್ಲಿ ಬಡ್ನಿ ಆ, ಕಡೆ ಒಂದು ಹುಡುಗಿಯನ್ನು ನೋಡಿ, ಆ, ಅದು ಕೂಡ ಅತ್ತೆ ಮಗಳನ್ನೇ ನೋಡಿ ಈಗ ಮದುವೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಮುಂದಿನ ತಿಂಗಳಲ್ಲಿ ಮದುವೆನೂ ಕೂಡ ಅಂತೆ. ಸದ್ಯ ಈ ಮೂಲಕ ಒಂದು ರೀತಿಯಲ್ಲಿ ಸಿನಿ ರಂಗದಿಂದ, ಈ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ನಿಲುವಾಗಿ ಹೋದ ನಮ್ಮ ಕುರಿಗಾಯಿ ಹನುಮಂತ ಅಂತ ಈ ಮೂಲಕ ಸ್ಪಷ್ಟಪಡಿಸ್ಬೋದು. ನೀವು ಕೂಡ.